ಇತ್ತೀಚಿನ ದಿನಮಾನಗಳಲ್ಲಿ ಇದ್ರ ಬಗ್ಗೆ ಒಂದು ಬಹಳ ಒಂದು ದೊಡ್ಡ ಪ್ರಪಗಂಡ, ಸುಮ್ಮನೆ ತಪ್ಪಾದ ಪರಿಕಲ್ಪನೆಯನ್ನೇ ಹೆಚ್ಚು ಬಿತ್ತುವಂತದ.
ಹ್ಮ್ ತಪ್ಪಾದ ಕಲ್ಪನೆ, ಅಧ್ಯಯನದ ಕೊರತೆಯ ಕಾರಣ, ಅಧ್ಯಯನದ ಕೊರತೆಯ ಕಾರಣ.
ಹ್ಮ್ ಅಂದ್ರೆ ಹ್ಞೂ ರೀ.
ಇನ್ನೂ ಕೆಲವು ವಚನಗಳು ಏನಾಗಿದೆ ಅಂದರೆ ನೋಡಿ, ಈಗ ಕೆಲವು ವೇದಗಳ ಮಂತ್ರಗಳ ಭಾವಾನುವಾದ ಪ್ರಭಾವಿತವಾಗಿರ್ತಕ್ಕಂಥ ವಚನಗಳು ಅಂತ ಹೇಳಿದೆ. ಅಲ್ಲಮ ಪ್ರಭುಗಳ ಒಂದು ವಚನ, ಧರೆಯಾಕಾಶವಿಲ್ಲದಂದು ತ್ರೈಮಂಡಲ ನೆಲೆಗೊಳ್ಳದಂದು ಹೋಮ ನೇಮ ಜಪ ತಪವಿಲ್ಲದಂದು ನಿಮ್ಮ ನಾರು ಬಲ್ಲರು, ಗಗನ ಕುಸುಮ ಗಗನ ಕಮಲ ಕುಸುಮ ಪರಿಮಳದಂದಿ ದಿಂದತ್ತಲು ಗುಹೇಶ್ವರ ನಿಮ್ಮ ನಿಲವನಾರು ಬಲ್ಲರು.
ಹ್ಮ್ ಹ್ಮ್
ಒಂದು. ಇನ್ನೊಂದು ವಚನ ಅವ್ರದೇನೆ, ಆದಿ ಅನಾದಿ ಇಲ್ಲದಂದು ಹಮ್ಮು ಬಿಮ್ಮುಗಳಿಲ್ಲದಂದು ಸುರಾಳ ನಿರಾಳವಿಲ್ಲದಂದು ಶೂನ್ಯ ನಿಶೂನ್ಯವಿಲ್ಲದಂದು ಸಚರಾಚರವೆಲ್ಲ ರಚನೆಗೆ ಬಾರದಂದು ಗುಹೇಶ್ವರನೊಬ್ಬನೇ ಇದ್ದೆಯಲ್ಲ ಇಲ್ಲದಂತೆ.
ಹ್ಮ್ ಹ್ಮ್
ಹ್ಮ್ ನೋಡಿ, ಈ ವಚನಗಳು ನೋಡಿದಾಗ ಏನೇನೋ ಮಾತನಾಡ್ತಾ ಇರ್ತಾರೆ ವಿದ್ವಾಂಸರುಗಳು.
ಹೌದು ಹೌದು.
ಇದು ಮೂಲತಃ ಸೃಷ್ಟಿಯ ರಹಸ್ಯವನ್ನು ಹೇಳ್ತಕ್ಕಂಥದ್ದು.
ಹ್ಮ್
ಏನು ನಾಸದೀಯ ಸೂಕ್ತದ ಏನಿದೆಯಲ್ಲ, ನಾಸದಾಸಿ ನೋ ಸದಾಸಿ ತದಾನೀಂ ನಾಸಿದ್ರಜೋ ನೋ ವ್ಯೋಮ ಪರೋಯತು ನ ಮೃತ್ಯುರಾಸೀತ್ ಅಮೃತಂ ನ ತರ್ಹಿ ನ ರಾತ್ರ್ಯ ಅನ್ಹ ಆಸೀತ್ ಪ್ರಕೇತಃ ಆನೀದವಾತಂ ಸ್ವಧಯಾ ತದೇಕಂ ತಸ್ಮಾತ್ ಧಾನ್ಯ ನ ಪರಕ್ಕಿಂಚನಾಸಹ. ನಾಸದೀಯ ಸೂಕ್ತ ಈ ಮಂತ್ರ ಏನಿದೆಯಲ್ಲ, ಈ ಮಂತ್ರದ ಭಾವಾನುವಾದ ಎರಡು ಎರಡು ಕೂಡ ಎರಡು ಕೂಡ ನೋಡಿ.
ಹ್ಮ್ ಭಾವಾನುವಾದ.
ನಾಸದಾಸೀತ್ ನೋ ತದಾನೀಂ, ಆಗ ಅಂದ್ರೆ ಸೃಷ್ಟಿಗೆ ಮೊದಲು, ಅಸತ್ನ ಆಸೀತ್ ಅಸತ್ತಿರಲಿಲ್ಲ, ಸತ್ ನೋ ಆಸೀತ್ ಸತ್ತಿರಲಿಲ್ಲ, ರಜಃ ಲೋಕಂಗಳು ನ ಆಸೀತ್ ಇರಲಿಲ್ಲ, ವ್ಯೋಮ ಅಂತರಿಕ್ಷವೂ ಇರಲಿಲ್ಲ, ಪರಹ ಯತ್ನೋ ಅದರಾಚೆಗೆ ಇರುವ ಸ್ವರ್ಗಾದಿ ಲೋಕಗಳು ಕೂಡ ಇರಲಿಲ್ಲ, ಮೃತ್ಯು ನ ಆಸೀತ್ ಮೃತ್ಯು ಇರಲಿಲ್ಲ.
ಹ್ಮ್ ಹ್ಮ್
ಹಾಗಾದ್ರೆ ಅಮೃತಂನ ಅಂದ್ರೆ ಮರಣವಿಲ್ಲದಿರುವುದು ಇರಲಿಲ್ಲ, ಮರಣವಿಲ್ಲದಿರೋದು ಇರಲಿಲ್ಲ.
ಹ್ಮ್
ರಾತ್ರಿಯ ಅನ್ಯಃ ಪ್ರಕೇತಃ, ರಾತ್ರಿಯ ಹಗಲಿನ ಪರಿಜ್ಞಾನವನ್ನುಂಟು ಮಾಡುವ ಸಾಧನವಾದರೂ ಕೂಡ ನ ಆಸೀತ್ ಅದು ಇರಲಿಲ್ಲ. ತದೇಕಂ ಆ ಪರಾತ್ಪರವು ಅದ್ವಿತೀಯವಾಗಿ ಸ್ವದಯ ಸ್ವಶಕ್ತಿಯಿಂದ ಅವಾತಂ ವಾಯುವಿಲ್ಲದೆ ಆಸೀತ್ ಸ್ಫುರಣೆಗೊಂಡಿತ್ತು.
ಅನ್ಯತೂ ಕಿಂಚನ, ಇನ್ನು ಬೇರೆ ಯಾವುದು ನಾ ಆಸ ಇರಲಿಲ್ಲ, ಪರಹ ಅದರ ಆಚೆಗೆ ಏನೂ ಕೂಡ ಇರಲಿಲ್ಲ. ನೋಡಿ, ದರೆಯಾಕಾಶವಿಲ್ಲದಂದು ತ್ರೈಮಂಡಲ ನೆಲೆಗೊಳ್ಳದಂದು, ಅಂದ್ರೆ ದರೆ ಆಕಾಶ ಭೂಮಿ ಆಕಾಶ ಯಾವುದೂ ಇಲ್ಲ, ಮೂರು ಮಂಡಲಗಳು ಯಾವೂ ಇಲ್ಲದಂದು, ಹೋಮ ನೇಮ ಜಪತಪವಿಲ್ಲದಂದು ನಿಮ್ಮ ನಾರು ಬಲ್ಲರು, ಗಗನ ಕಮಲ ಕುಸುಮ ಪರಿಮಳದಿಂದತ್ತಲು ಗುಹೇಶ್ವರ ನಿಮ್ಮ ನಿಲವನಾರು ಬಲ್ಲರು.
ಇರ್ಲಿ ಇರ್ಲಿ. ಹ್ಮ್ ಅವಕಾಶಗಳು ಇರ್ಲಿ. ಹ್ಮ್
ಏನೂ ಇಲ್ಲದೆ ಇದ್ದಾಗ ಅದೊಂದೇ ಆ ಪರಬ್ರಹ್ಮ ಸ್ವ ಶಕ್ತಿ ಏನ್ ಮಾಡ್ತಾ ಅದೊಂದೇ ಉಸಿರಾಡ್ಕೊಂಡಿತ್ತಂತೆ.
ಶಕ್ತಿ ಒಂದೇ ಅಂದ್ರೆ ಸೃಷ್ಟಿಯ ಮೂಲ
ಮೂಲ ಅಂದ್ರೆ ಮೂಲ ಏನೂ ಇಲ್ಲದೆ ಇರುವಾಗ ಅದೊಂದು ಶಕ್ತಿ ಇತ್ತು.
ಹ್ಮ್ ಹ್ಮ್
ಸ್ವದಯ ಆನೀದವಾತಂ ಸ್ವದಯಾತದೇಕಂ. ಇವರು ನಮ್ಮ ಬಿಜಾಪುರದ ಶಂಭುಲಿಂಗೇಶ್ವರ ಶಿವಾಚಾರ್ಯರು ಇದ್ರು ನೋಡಿ, ನಮ್ಮ ಶಕ್ತಿ ಹುಲ್ಯ ಹುಲ್ಯಾಳದವರು ಶಂಭುಲಿಂಗೇಶ್ವರಾಚಾರ್ಯರು.
ಹೌದೌದು ಹೌದು, ಹುಲ್ಯಾಳದ ಶಂಭುಲಿಂಗ ಶಿವಾಚಾರ್ಯ. ಹೌದು.
ಅವರು ನಮ್ಮ ಶಕ್ತಿ ವಿಶಿಷ್ಟಾದ್ವೈತ ಸಿದ್ಧಾಂತದ ರಹಸ್ಯವನ್ನು ಇಲ್ಲಿ ಗುರುತಿಸ್ತಾರೆ ಅವರು.
ಹ್ಮ್ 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 ಹ್ಮ್
ಆನೀಧವಾತಂ ಸ್ವದಯಾತದೇಕಂ, ಏನೂ ಇಲ್ಲದೆ ಇರುವಾಗ ಅದು ಉಸಿರಾಡ್ಕೊಂಡಿತ್ತು ಅಂತಾರಲ್ಲ, ಅಂದ್ರೆ ಪರಮಾತ್ಮನಲ್ಲಿರ್ತಕ್ಕಂಥ ಶಕ್ತಿ ಇದೆ ಅಲ್ಲ, ಶಕ್ತಿ ವಿಶಿಷ್ಟತ್ವ ಅದು.
ಹ್ಮ್ ಹ್ಮ್ ಉಸಿರಾಡ್ಕೊಂಡೆ. ಹೋ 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 ಹೋ
ಅದು ನೋಡಿ. ಇನ್ನೊಂದು, ಆದಿ ಅನಾದಿ ಇಲ್ಲದಂದು, ಹಮ್ಮು ಬಿಮ್ಮುಗಳಿಲ್ಲದಂದು, ಸುರಾಳ ನಿರಾಳವಿಲ್ಲದಂದು, ಶೂನ್ಯ ನಿಶೂನ್ಯವಿಲ್ಲದಂದು, ಸಚರಾಚರವೆಲ್ಲ ರಚನೆಗೆ ಬಾರದಂದು, ಗುಹೇಶ್ವರನೊಬ್ಬನೇ ಇದೆಯಲ್ಲ ಇಲ್ಲದಂತೆ.
ಇಲ್ಲದೊಂದು. ಅಂದ್ರೆ ಇದು ಸೃಷ್ಟಿ ಆಗೋದ್ಕಿಂತ ಪೂರ್ವದಲ್ಲಿ ಹೆಂಗಿತ್ತು ಅನ್ನೋದಕ್ಕೆ ಬಹಳ ಸ್ಪಷ್ಟ ಪರಿಕಲ್ಪನೆ ಇದೆ,
ನೋಡಿ, ಅಲ್ಲಿ ನಾಸದಿಯ ಸೂಕ್ತದ ಈ ಮಂತ್ರ ಏನಿದೆಯಲ್ಲ, ಮಂತ್ರದ ಭಾವಾನುವಾದ ಇದು.
ಯಥಾ ರೀತಿ ಇದೆ,
ಹಾ, ಯಾರು ಆಮೇಲೆ ನೋಡಿ, ಈಗ ಶರಣ ಶರಣನ ಕಂಡು ಕೈ ಮುಗಿಯುವುದೇ ಭಕ್ತಿ ಲಕ್ಷಣ ಅಂತ ಏನು ಹೇಳ್ತೀವಿ ನಾವು.
ನಿಜ ಇದೆ. ಹ್ಮ್ ಹ್ಮ್ ಹ್ಮ್
ಹೌದು, ವಚನಗಳಲ್ಲಿ ಎಲ್ಲಿದದು? ಜಂಗಮೋ ಜಂಗಮಂ ದೃಷ್ಟ್ವಾ ನ ಪ್ರಣಾಮಂ ಕರೋತಿ ಯಃ ಸ ಏವ ಜಂಗಮದ್ರೋಹಿ ಮದ್ರೋಹಿ ಚ ನ ಸಂಶಯ. ಒಬ್ಬ ಜಂಗಮ ಇನ್ನೊಬ್ಬ ಜಂಗಮನ ನೋಡಿ ನಮಸ್ತೆ ಇದ್ರೆ, ಜಂಗಮ ಅಂದ್ರೆ ಇಲ್ಲಿ ಜ್ಞಾನಿ ಅಂತ, ಜ್ಞಾನಿ ಜ್ಞಾನಿ ಅಂತ ವಚನಕಾರರು ಬಳಸ್ತಕ್ಕಂತಹದ್ದೆಲ್ಲ ಅದೇ ಅರ್ಥದಲ್ಲಿ, ಅದೇ ಅರ್ಥದಲ್ಲಿ ಅಲ್ಲಿ ವಚನಕಾರರು ಜಂಗಮ ಅಂದ್ರೆ ಅಲ್ಲ, ಅಂದ್ರೆ ಹುಟ್ಟು ಜಂಗಮ ಮತ್ತೆ ಸಾಧನೆಯ ಜಂಗಮ ತಾನೆ.
ಜ್ಞಾನಿ. ಹ್ಮ್ ಅದೇ ಅರ್ಥದಲ್ಲಿ ಹ್ಮ್
ಈಗ ನಾವು ಅಷ್ಟಾವರಣಗಳಲ್ಲಿ ಜಂಗಮ ಬರುತ್ತೆ ನೋಡಿ, ಆ ಜಂಗಮ ತತ್ವ ಇದೆಯಲ್ಲ, ತತ್ವ ಅಲ್ಲಿ ಸಾಧನೆಯಿಂದ ಜಂಗಮ ಆಗಿರ್ತಕ್ಕಂಥವನು ಹುಟ್ಟು ಜಂಗಮ.
ಹ್ಮ್ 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 ಹೌದು, ಸಾಧನೆಯಿಂದ. ಹ್ಮ್
ಹುಟ್ಟು ಜಂಗಮ ಯಾರು? ಗುರು.
ಹ್ಮ್ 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 ಓ, ಅವನು ಹುಟ್ಟು ಜಂಗಮ.
ಮೊದಲನೇ ಆವರಣ ಇದೆ ನೋಡಿ, ಆತನು ಹುಟ್ಟು ಜಂಗಮ ಆಗಿರ್ಬೇಕು ಅವನು.
ಅದ್ಭುತ ಪರಿಕಲ್ಪನೆ.
ಆ ಮೂರನೇದು ಇದೇನಲ್ಲ ಜಂಗಮ, ಆತನ ಸಾಧನೆಯಿಂದ ಯಾರು ಬೇಕಾದ್ರೂ ಈಗ ದೀಕ್ಷೆ ತೆಗೆದುಕೊಂಡು ಬರ್ತಾರಲ್ಲ, ಈಗ ಉರ್ಲಿಂಗ ಪೆದ್ದಿ ಒಬ್ಬ ಜಂಗಮ ಆತನು, ಉರ್ಲಿಂಗ ಪೆದ್ದಿ ಒಬ್ಬ ಜಂಗಮ ಆತನು, ಅಲ್ಲಮ ಪ್ರಭು ಒಬ್ರು ಜಂಗಮರು, ಜಂಗಮ ಇದು ನೋಡಿ.
ಅದು ಸಾಧನೆಯಿಂದ. ಹ್ಮ್ ಹ್ಮ್
ಇಲ್ಲಿ ಅವನ್ ನಮ್ಮ ಅವನ್ ನಮಸ್ಕಾರ ಮಾಡಿದ್ರೆ ಅವನು ಜಂಗಮ ದ್ರೋಹಿ ಮತ್ತೆ ಶಿವದ್ರೋಹಿ ಆಗ್ತಾನೆ.
ಹ್ಮ್
ಆ ಆಮೇಲೆ ಅದೇ ರೀತಿಯಾಗಿ ಈಗ ಜೇಡ್ರ ದಾಸಿಮ ಎಂದು ಒಂದು ವಚನ,
ಹ್ಮ್
ಮೊಲೆ ಮೊಡಿ ಬಂದಡೆ ಹೆಣ್ಣೆಂಬರು, ಗಡ್ಡ ಮೀಸೆ ಬಂದಡೆ ಗಂಡೆಂಬರು, ನಡುವೆ ಸುಳಿಮ ಆತ್ಮನು ಹೆಣ್ಣು ಅಲ್ಲ ಗಂಡು ಅಲ್ಲ ಕಾಣ ರಾಮನಾಥ, ಪ್ರಸಿದ್ಧವಾಗಿರೋದು.
ಹೆಣ್ಣೆಂಬರು ಗಂಡೆಂಬರು. ಹೌದು ಹೌದು, ಪ್ರಸಿದ್ಧ ವಚನ.
ಅಂದ್ರೆ ಆತ್ಮನ ಸ್ವರೂಪ, ಆತ್ಮ ಹೆಣ್ಣು ಅಲ್ಲ ಗಂಡು ಅಲ್ಲ ಅಂತ ಹೇಳಿ.
ಗಂಡು ಅಲ್ಲ.
ಅದು ಗಂಡನಲ್ಲಿದ್ದಾಗ ಅದು ಗಂಡು ಆಗುತ್ತೆ, ಹೆಣ್ಣಲ್ಲಿದ್ದಾಗ ಹೆಣ್ಣಾಗುತ್ತೆ, ಅದು ಇನ್ನೊಂದರಲ್ಲಿದ್ದಾಗ ಅಚೇತನ ವಸ್ತುವಿನಲ್ಲಿದ್ದಾಗ ಅಚೇತನವಾಗುತ್ತೆ ಅದು. ಹಾಗೆ ನೋಡಿ, ಅದೇ ಕಾರಣಾಗಮದಲ್ಲಿ ಬರುತ್ತೆ.
ಹ್ಮ್
ನೈವ ಸ್ತ್ರೀನ ಪುಮಾನೇಶ ನೈವ ಛಾಯಂ ನಪುಂಸಕಃ.
ಹ್ಮ್.
ಹ್ಮ್ ಹ್ಮ್
ಯದ್ಯಚ್ಚರೀರಮಾದತ್ತೆ ತೇನ ತೇನ ಸ ಲಿಪ್ಯತೆ.
ಹ್ಮ್
ನೋಡಿ, ಆತ್ಮ ನ ಇವ ಸ್ತ್ರೀ, ಅದು ಹೆಣ್ಣು ಅಲ್ಲ, ನ ಪುಮಾನ್, ಅದು ಗಂಡು ಅಲ್ಲ, ನ ಏವ ನಪುಂಸಕಃ, ಅದು ನಪುಂಸಕವೂ ಅಲ್ಲ.
ಹೌದು.
ಯದ್ಯತ್ ಶರೀರಮಾದತ್ತೆ, ಆದರೆ ಅದು ಯಾವ ಯಾವ ಶರೀರವನ್ನು ಧರಿಸುತ್ತೋ ತೇನ ತೇನ ಸಲಿಪ್ಯತೆ, ಆಯಾಯ ಶರೀರ ಲೇಪವನ್ನು ಹೊಂದುತ್ತೆ.
ಧರಿಸುತ್ತೋ ಅದ್ರಂಗ ಅದರ ಸ್ವರೂಪ ಪಡ್ಕೊಳ್ತದೆ.
ಏನಾರು ಅದಕ್ಕೂ ಇದಕ್ಕೂ ವ್ಯತ್ಯಾಸ ಇದೆಯಾ?
ಏನಿಲ್ಲ.
ನೋಡಿ, ಮಲೆ ಮುಡಿ ಬಂದರೆ ಗಂಡು ಹೆಣ್ಣೆಂಬರು, ಗಡ್ಡ ಮೀಸೆ ಬಂದರೆ ಗಂಡೆಂಬರು, ನಡುವೆ ಸುಳಿಯುವ ಆತ್ಮನು ಹೆಣ್ಣು ಅಲ್ಲ ಗಂಡು ಅಲ್ಲ, ಕಾಣ ರಾಮನಾಥ.
ಹೌದು ಹೌದು ಹೌದು. ಬಹಳ ಸ್ಪಷ್ಟ ಸರಳವಾಗಿ ಇದು
ಆಮೇಲೆ ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ಎನಗೆ ನೀನಲ್ಲದೆ ಮತ್ತಾರು ಇಲ್ಲವಯ್ಯ ಕೂಡಲ ಸಂಗಮ ದೇವ ಅನ್ನೋ ಪ್ರಸಿದ್ಧವಾಗಿರೋ ವಚನ.
ಬಳಗ ನೀನು, ಮತ್ತೆ ಪ್ರಸಿದ್ಧ ವಚನ.
ತ್ವಮೇವ ಮಾತಾ ಚ ಪಿತಾ ತ್ವಮೇವ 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 ಬಂಧುಶ್ಚ ಸಖಾ ತ್ವಮೇವ ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ ತ್ವಮೇವ ಸರ್ವಂ ಮಮ ದೇವ ದೇವ.
ಹೌದು, ಎಲ್ಲಾರು ಹೇಳ್ತೀವಿ ನಾವು ಇವತ್ತು. ಪ್ರಾಥಮಿಕ ಶಾಲಾ ಮಕ್ಕಳಿಗೆ ಪ್ರಾರಂಭದಲ್ಲೇ ಕಲಿಸ್ತಾರೆ ಇದನ್ನ.
ಬರೀ ಕಲ್ ಕಲಿಸ್ತಾರೆ ಇದನ್ನ.
ಹ್ಮ್
ಆಮೇಲೆ ಈ ಬಸವಣ್ಣವ್ರದ್ದು ಒಂದು ವಚನ ಅಲ್ಲಿ ಋಗ್ವೇದಿಯ ಪುರು ಪುರುಷ ಸೂಕ್ತದ ಅನುವಾದ
ಹ್ಮ್ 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 ಹ್ಮ್
ಏನು? ರುದ್ರಮುಖದಲ್ಲಿ ವಿಷ್ಣು ಭುಜದಲ್ಲಿ, ಜಂಗೆಯಲ್ಲಿ ಅಜಜನನವೋ, ಇಂದ್ರಪಾದದಲ್ಲಿ ಚಂದ್ರಮನದಲ್ಲಿ ಚಕ್ಷುವಿನಲ್ಲಿ ಸೂರ್ಯಜನನವೋ, ಮುಖದಲ್ಲಿ ಅಗ್ನಿಯೋ, ಪ್ರಾಣದಲ್ಲಿ ವಾಯು, ನಾಭಿಯಲ್ಲಿ ಅಂತರಿಕ್ಷವೋ, ಸಿರದಲುದಯ ತೆತ್ತೀಸ ಕೋಟಿ ದೇವತೆಗಳು, ಪಾದತಳದಲ್ಲಿ ಭೂಮಿ ಜನನವೋ, ಜಗವ ನಿಕ್ಷೇಪಿಸಿದ ಕುಕ್ಷಿಯಲ್ಲಿ ಅಕ್ಷಯನ ಅಗಣಿತನು, ಸಾಸಿರ ತಲೆ, ಸಾಸಿರ ಕಣ್ಣು, ಸಾಸಿರ ಕೈ, ಸಾಸಿರ ಪಾದ, ಸಾಸಿರ ಸನ್ನಿಹಿತ ನಮ್ಮ ಕೂಡಲ ಸಂಗಯ್ಯ.
ಹ್ಮ್ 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 ಸಂಗಯ್ಯ.
ನೋಡಿ, ಸಹಸ್ರ ಶೀರ್ಷ ಪುರುಷ ಸಹಸ್ರಾಕ್ಷ ಸಹಸ್ರಪಾತ್ ಸಭೂಮಿಂ ವಿಶ್ವತೋರೋರುತ್ವ ಅತ್ಯತಿಷ್ಠ ದಶಾಂಗುಲಂ.
ಸಹಸ್ರ ಶೀರ್ಷ. ಹೌದು. ಸಭೂಮಿನ್ ವಿಶ್ವತೋ ಋತ್ವ ಇತ್ಯಸ್ಯ.
ನೋಡಿ, ಅಲ್ಲಿ ಸ್ಪಷ್ಟವಾಗಿ ಹೇಳ್ಬಿಡ್ತಾರೆ ಅದನ್ನ ನಮಗೆ.
ಹೌದು ಹೌದು ಹೌದು.
ನೋಡಿ, ಜಗವ ನಿಕ್ಷೇಪಿಸಿದ ಕುಕ್ಷಿಯಲ್ಲಿ ಅಕ್ಷಯನ ಅಗಣಿತನು ಸಾಸಿರ ತಲೆ ಇತ್ಯಾದಿ.
ಹ್ಮ್ ಹೌದು
ಬ್ರಾಹ್ಮಣೋಸ್ಯ ಮುಖಮಾಸೀತ್ ಬಾಹು ರಾಜನ್ಯಕೃತಃ.
ಹೌದು.
ನೋಡಿ, ರುದ್ರ ಮುಖದಲ್ಲಿ ವಿಷ್ಣು ಭುಜದಲ್ಲಿ ಬಾಹು ರಾಜನ್ಯಕೃತಃ ಹ್ಮ್ ಅಲ್ಲಿ.
ಹ್ಮ್ ಕೃತಃ. ಹ್ಮ್
ಆಮೇಲೆ ಊರು ತದಸ್ಯೇ ದ್ವೇಷ, ಜಂಗೆಯಲ್ಲಿ ಅಜಜನನೋ, ಜಂಗೆ ಊರು, ಹ್ಮ್ ಊರು.
ಊರು. ಹ್ಮ್ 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 ಹ್ಮ್
ಪದ್ಭ್ಯಾಂ ಶೂದ್ರೋ ಅದಾಯಿತ, ಇಂದ್ರ ಪಾದದಲ್ಲಿ. ಇಂದ್ರ ನಮ್ಮ ಇದ್ರ ಪ್ರಕಾರ ಒಂದು ಶೂದ್ರನೇ, ಶೂದ್ರನೇ ಇದ್ರ ಪ್ರಕಾರ ಇಂದ್ರ.
ಬಹಳ ಸ್ಪಷ್ಟ. ಶೂದ್ರ. ಹೌದು ಹೌದು ಹೌದು
ಪದ್ಭ್ಯಾಂ ಶೂದ್ರೋ ಅಜಾಯತ ಚಂದ್ರಮಾ ಮನಸೋ ಜಾತಃ, ಚಂದ್ರ ಮನದಲ್ಲಿ.
ಹೌದು.
ನೋಡಿ, ಚಕ್ಷುಹು ಸೂರ್ಯೋ, ಚಕ್ಷುವಿನಲ್ಲಿ ಸೂರ್ಯ ಜನನವು, ಸೂರ್ಯ ಚಕ್ಷೋಹೋ ಸೂರ್ಯ ಅಜಾಯತ.
ಚೂರಿ
ಮುಖಾತ್ ಇಂದ್ರಾಶ್ಚಗ್ನಿಶ್ಚ, ಮುಖದಲ್ಲಿ ಅಗ್ನಿಯು, ಮುಖದಲ್ಲಿ ಅಗ್ನಿ, ಮುಖಾತ್ ಇಂದ್ರ ಇಂದ್ರಶ್ಚ ಅಗ್ನಿಶ್ಚ, ಮುಖದಲ್ಲಿ ಅಗ್ನಿಯು.
ಯಶ್ಚ ಅಗ್ನಿ
ಮತ್ತೆ ಪ್ರಾಣಾದ್ವಾಯುರಜಾಯತ, ಪ್ರಾಣದಲ್ಲಿ ವಾಯು. ಮತ್ತೆ ನಾಭ್ಯ ಆಸೀದ್ ಅಂತರಿಕ್ಷಂ, ನಾಭಿಯಲ್ಲಿ ಅಂತರಿಕ್ಷವು ಅಂತರಿಕ್ಷವು.
ಅಂತರಿಕ್ಷ. ಹೌದು.
ಶೀರ್ಷ್ಣೋಹೋದ್ಯವು ಸಮವರ್ತತ. ಮತ್ತೆ ಸಿರದಲುದಯ ತೆತ್ತೀಸ ಕೋಟಿ ದೇವತೆಗಳು.
ದೇವರು.
ಹ್ಮ್
ಹ್ಮ್ ನೋಡಿ, ಶೀರ್ಷ್ಣೋ ದ್ಯೌಹು ಸಮವರ್ತ, ದ್ಯೌಹು ಅಂದ್ರೆ ಇವರು ದೇವತೆಗಳು.
ದೇವತೆಗಳು.
ಶಿರಸ್ಸಿನಲ್ಲಿ ಎಲ್ಲ ಮೂವತ್ಮೂರು ಕೋಟಿ ದೇವತೆಗಳು ಉದಯವಾದರು.
ದೇವತೆಗಳಿದ್ದರು.
ನೋಡಿ, ಪದ್ಭ್ಯಾಂ ಭೂಮಿರ್ ದಿಶೋ ಶ್ರೋತ್ರಾತ್, ಮತ್ತೆ ಪದ್ಭ್ಯಾಂ ಭೂಮಿ ಪಾದತಳದಲ್ಲಿ ಭೂಮಿಯ ಜನನ, ಪದ್ಭ್ಯಾಂ ಭೂಮಿ, ಪದ್ಭ್ಯ ಅಂದ್ರೆ ಪಾದಗಳು.
ಹ್ಮ್ ಪಾದಗಳು,
ನೋಡಿ, ಭೂಮಿ ದಿಶಃ ಶ್ರೋತ್ರಾತ್, ಏನು ಶ್ರೋತ್ರ ಅಂದ್ರೆ ಕಿವಿಗಳಿಂದ ಏನಾಯ್ತು ಅಂದ್ರೆ ಎಲ್ಲ ಇವು ದಿಶಃ ದಿಕ್ಕುಗಳು.
ಕಿವಿಗಳಿಂದ ದಿಕ್ಕುಗಳು.
ತಥೋ ಲೋಕಾನ್ ಅಕಲ್ಪಯನ್. ನೋಡಿ, ಇದಕ್ಕೆ ಏನ್ ಬೇಕು ನಮಗೆ?
ವೇದಾಹಮೇತ. ಇದಕ್ಕಿಂತ ಸರಳವಾದ ಇನ್ನೇನ್ ಬೇಕು ಬಿಡ್ರಿ.
ಆ?
ಬಹಳ ಅದ್ಭುತವಾದಂತ ಆ ನಿತ್ಯ ಬಳಸುವಂತಹದ್ದು ಇದು ನಾವು ಮತ್ತೆ.
ಬೇ ಹೋಗ್ಲಿ, ನಿತ್ಯ ಬಳಸೋದು ಹೋಗ್ಲಿ.
ಹ್ಮ್ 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 ಬಸವಣ್ಣವರು
ಇನ್ನೂ ಒಂದು ವಚನ ಬಸವಣ್ಣವ್ರದ್ದೇ, ಯಾವುದು? ಅತ್ತಲಿತ್ತ ಹೋಗದಂತೆ ಹೆಳವನ ಮಾಡಯ್ಯ ತಂದೆ, ಸುತ್ತಿ ಸುಳಿದು ನೋಡದಂತೆ ಅಂಧಕನ ಮಾಡಯ್ಯ ತಂದೆ, ಮತ್ತೊಂದ ಕೇಳದಂತೆ ಕಿವುಡನ ಮಾಡಯ್ಯ ತಂದೆ, ನಿಮ್ಮ ಶರಣರ ಪಾದವಲ್ಲದೆ ಅನ್ಯ ವಿಷಯ ಕೆಳಸದಂತೆ ಇರಿಸು ಕೂಡಲ ಸಂಗಮ ದೇವ.
ಮಾಡಯ್ಯ ತಂದೆ. ಹೌದು, ಕಿವುಡನ ಮಾಡಯ್ಯ ತಂದೆ, ಸಂಗಮ ದೇವ. ಹೌದು,
ಇದು ಎಲ್ಲಿದು ಅನ್ಕೊಂಡಿದ್ದೀರಾ? ಓಂ ಭದ್ರಂ ಕರ್ಣೇಭಿಃ ಶೃಣುಯಾಮ ದೇವಾಃ ಭದ್ರಂ ಪಶ್ಯೇಮಾಕ್ಷಭಿರ್ಯಜತ್ರಾಃ ಸ್ಥಿರೈರಂಗೈಸ್ತುಷ್ಟುವಾಗಸ್ತಸ್ತನೂಭಿಃ ದೇವಹಿತಂ ಯದಾಯು ವ್ಯಶೇಮ ದೇವಹಿತಂ ಯದಾಯು.
ವಿಶ್ವಣಿಯಾಮ ದೇವಾಹ. ಹೌದು, ನಾವು ಆಶೀರ್ವಾದ ಮಾಡುವಾಗ ಹೌದು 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 ಪ್ರತಿಯೊಬ್ಬ ಪುರೋಹಿತನೂ ಬಳಸ್ತಾನೆ ದಿನನಿತ್ಯದಲ್ಲಿ.
ಆಶೀರ್ವಾದ ಮಂತ್ರ ಏನಿದೆಯಲ್ಲ ಅದು ಸ್ವಾಮಿ ಇದು. ಅದನ್ನ ಹೇಳ್ತಾ ಇರೋದು. ಇವತ್ತು ಪುರೋಹಿತರಲ್ಲ, ಲೌಕಿಕರು ಬಾಯಿಗೂ ಬಂದ್ಬಿಟ್ಟದೆ ಇವತ್ತು, ಎಲ್ಲರೂ ಬಳಸ್ತಾರೆ ಅಲ್ಲ, ಬಳಸ್ತಾರೆ.
ಅಲ್ಲ, ಎಲ್ಲರೂ ಬರ್ತಾರೆ, ಹಿರಿಯರು ಎಲ್ಲರೂ ಇದನ್ನ ಹೌದು ಹೌದು.
ನೋಡಿ ಏನಿಲ್ಲಿ, ಭದ್ರಂ ಕರ್ಣೇಭಿಹಿ ಶೃಣುಯಾಮ ದೇವಾಹ.
ಶ್ರೀಯಾಮ ದೇವಾಹ.
ನೋಡು, ಅತ್ತ ಇತ್ತ ಹೋಗ ಹೆಳವನ ಮಾಡಯ್ಯ ತಂದೆ.
ಹ್ಮ್
ನೋಡಿ, ಭದ್ರಂ ಪಶೇ ಮಾಕ್ಷಭಿರ್ಯಜತ್ರಾಹ, ಸುತ್ತಿ ಸುಳಿದು ನೋಡದಂತೆ ಅಂಧಕನ ಮಾಡಯ್ಯ ತಂದೆ.
<laughs> ಮಾಡಯ್ಯ ತಂದೆ.
ನೋಡಿ ಅಲ್ಲಿ ಸ್ಪಷ್ಟವಾಗಿ ಅಲ್ಲಿ ನೋಡಿ, ಬ ಶೃಣುಯ ಭದ್ರಂ ಕರ್ಣೇ ಶೃಣುಯಾಮ ದೇವಾಹ, ಮತ್ತೊಂದ ಕೇಳದಂತೆ ಕಿವುಡನ ಮಾಡಯ್ಯ ತಂದೆ.
ಹ್ಮ್ ಹ್ಮ್ ಮಾಡಯ್ಯ ತಂದೆ.
ಏನ್ ಹೇಳೋದು ಇದಕ್ಕಿಂತಲೂ ಕೂಡ ನಾವು
ತದ್ರೂಪದಲ್ಲಿ ಭಾವಾನುವಾದವಾಗಿದೆ ಅಲ್ಲಿ.
ಭಾವಾನುವಾದ.
ಹೌದು ಹೌದು
ಹಾ, ಇನ್ನು ಅದೇ ರೀತಿಯಾಗಿ ನೋಡಿ ಬಸವಣ್ಣವ್ರ ಇನ್ನೊಂದು, ನಾನು ಮುಂದಕ್ಕೆ ಯಾಕೆ ಹೋಗ್ತಾ ಇಲ್ಲ ಅಂದ್ರೆ, ಈ ಬಸವಣ್ಣ ಬೇರೆಯವರಲ್ಲೆಲ್ಲರಿಗೂ ಬೇರೆ, ಬಸವಣ್ಣಂದೇ ಬೇರೆ ಅಂತಾರಲ್ಲ, ಇಲ್ಲ ಬಸವಣ್ಣವ್ರನ್ನಲ್ಲೇ ತೋರ್ಸೋದಕ್ಕೆ ಅಂತ ನಾನು ಇಲ್ಲಿ ಬಸವಣ್ಣವ್ರನ್ನಲ್ಲೇ ಇರೋದಿನ್ನು.
ಹೌದು. ಹ್ಮ್ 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 ಹ್ಮ್
ಈಗ ಅಂಗೈಯೊಳಗಣ ಲಿಂಗವ ನೋಡುತ್ತ ಕಂಗಳು ಕಡೆಗೋಡಿ ಒರೆಯುತ್ತ ಸುರಿಯುತ್ತ ಎಂದಿಪ್ಪನೋ, ನೋಟವೇ ಪ್ರಾಣವಾಗಿ ಎಂದಿಪ್ಪೆನೋ, ಕೂಟವೇ ಪ್ರಾಣವಾಗಿ ಎಂದಿಪ್ಪೆನೋ, ಎನ್ನ ಅಂಗವಿಕಾರದ ಸಂಘವಳಿದು ಕೂಡಲ ಸಂಗಯ್ಯ ಲಿಂಗ ಲಿಂಗವೆನ್ನುತ್ತ.
ಹೌದು
ಬಸವಣ್ಣವರ ವಚನ ಸಂಖ್ಯೆ ನಾನ್ನೂರ ಎಂಬತ್ತೈದು ಇದು.
ಹೌದು. ನಾನ್ನೂರ
ಇಲ್ಲಿ ಯಾವುದು ಅಂತೀರಾ ಈ ಶ್ಲೋ ಇದು ಎಲ್ಲಿಂದ ಬಂದಿದೆ? ಸ್ಕಂದ ಪುರಾಣ ಶಂಕರ ಸಂಹಿತೆಯ ಶ್ಲೋಕ. ಯೋ ಹಸ್ತಪೀಠೆ ನಿಜಮಿಷ್ಟಲಿಂಗಂ ವಿನ್ಯಸ್ಯ ತಲ್ಲೀನ ಮನಃಪ್ರಚಾರ ಬಾಹ್ಯಕ್ರಿಯಾ ಸಂಕುಲ ನಿಸ್ಪೃಹಾತ್ಮ ಸಂಪೂಜಯತ್ಯಂಗಸ ವೀರಶೈವ.
ಓಹೋ ಹೋ ನಿಜಲಿಂಗಂ. ಹೌದು.
ವೀರಶೈವದ ಲಕ್ಷಣವನ್ನ ಹೇಳ್ತಕ್ಕಂಥ ಶ್ಲೋಕ ಇದೆಯಲ್ಲ, ಅದರ ಭಾವಾನುವಾದ.
ಹ್ಮ್ ಭಾವ.
ನೋಡಿ, ಯೋ ಹಸ್ತಪೀಠೆ ನಿಜಮಿಷ್ಟಲಿಂಗಂ ವಿನ್ಯಸ್ಯ ತಲ್ಲೀನ ಮನಪ್ರಚಾರ. ನೋಡಿ, ಅಂಗೈಯೊಳಗಣ ಲಿಂಗವ ನೋಡುತ್ತಾ,
ಲಿಂಗ. ಹೌದು, ನಿಜ.
ಯೋ ನಿಜಮಿಷ್ಟ ತನ್ನ ವಿನ್ಯಸ್ಯ ತಲ್ಲೀನ ಮನಪ್ರ, ಅದರಲ್ಲೇ ತನ್ನ ದೃಷ್ಟಿಯನ್ನ ನೆಟ್ಟು ಅಂಗೈಯೊಳಗಣ ಲಿಂಗವ ನೋಡುತ್ತಾ ಕಂಗಳು ಕಡೆಗೋಡಿ ಒರೆಯುತ್ತ ಸುರಿಯುತ್ತ ಎಂದಿಪ್ಪೆನೋ.
ನೆಟ್ಟು. ಹೌದು, ನಿಜ ನಿಜ ನಿಜ.
ಬಾಹ್ಯಕ್ರಿಯಾ ಸಂಕುಲ ನಿಸ್ಪೃಹಾತ್ಮ ನೋಟವೇ ಪ್ರಾಣವಾಗಿ ಎಂದಿಪ್ಪೆನೋ, ಕೂಟವೇ ಪ್ರಾಣವಾಗಿ ಎಂದಿಪ್ಪೆನೋ, ಎನ್ನ ಅಂಗವಿಕಾರದ ಸಂಘವಳಿದು ಕೂಡ ಸಂಗಯ್ಯ ಲಿಂಗಲಿಂಗವೆನ್ನುತ್ತ.
ಹೌದು ಹೌದು.
ಇದು
ಲಿಂಗಾಂಗ ಸಾಮರಸ್ಯದ.
ಹಾ ಆದಯ್ಯ ಅವನು ಕೂಡ ಸೌರಾಷ್ಟ್ರದ ಇಂದ ಬಂದವನು.
ಹ್ಮ್ ಹ್ಮ್. ಹೌದು ಹೌದು.
ಅವನು ಆದಯ್ಯ, ಅವನು ದೊಡ್ಡ ವಚನಕಾರ. ಅವನು ವಚನಗಳು ಕೂಡ ಅಷ್ಟೇ ತುಂಬಾ ಪ್ರೌಢವಾಗಿರ್ತಕ್ಕಂಥ ವೀರಶೈವ ಸಿದ್ಧಾಂತವನ್ನ ಪ್ರತಿಪಾದನೆ ಮಾಡ್ತಕ್ಕಂಥ ವಚನಗಳು ಬಹಳ ಇದೆ ಆ ಆದಯ್ಯನಲ್ಲೂ ಕೂಡ.
ಹೋ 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 ಹೋ. ಹ್ಮ್
ನೋಡಿ, ಅವನಲ್ಲಿ ಏನ್ ಮಾಡ್ತಾನೆ ಅಂದ್ರೆ, ತಾನು ಹೇಳ್ತಕ್ಕಂಥ ಅಭಿಪ್ರಾಯವಕ್ಕೆ ಅವನು ಮೊದಲಿಗೆ ವಚನವನ್ನ ಹೇಳ್ಕೊಂಡು ಬರ್ತಾನೆ. ಆಮೇಲೆ ಏನ್ ಮಾಡ್ತಾನೆ, ತನ್ನ ಅಭಿಪ್ರಾಯದ ಸಮರ್ಥನೆಗೆ ಯೋ ಹಸ್ತಪೀಠೆ ನಿಜಮಿಷ್ಟಲಿಂಗಂ ಶ್ಲೋಕವನ್ನ ಉಲ್ಲೇಖ ಮಾಡಿಬಿಟ್ಟು ನಂತರ ಏನ್ ಮಾಡ್ತಾನೆ, ನಿಲ್ಸೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ನೋಡಿ, ಅದರ ಅನುವಾದವನ್ನು ಹೇಳ್ತಾನೆ. ಆವ ಆವಾವನೋರ್ವ ನೋರ್ವನು ಕರಪೀಠದಲ್ಲಿ ಎನ್ನ ಗುರು ಕೊಟ್ಟ ಪ್ರಾಣಲಿಂಗವನ್ನು ಇರಿಸಿ ಆ ಶಿವಲಿಂಗದಲ್ಲಿ ಮನವನೇಯ್ದಿದ ಮನಸ್ಸಂಚಾರವುಳ್ಳಾತನಾಗಿ ಹೊರಗಣ ಕ್ರಿಯಾ ಸಮೂಹದಲ್ಲಿ ಬಯಕೆ ಎಳೆದು ಬುದ್ಧಿಯುಳ್ಳಾತನಾಗಿ ತನ್ನ ಪ್ರಾಣಲಿಂಗಮಂ ಪೂಜಿಸುತ್ತಿಹನು.
ಹ್ಮ್ ಹ್ಮ್
ಆ ಪ್ರಾಣಲಿಂಗಾರ್ಚಕನಾದ ಲಿಂಗಾಂಗ ಸಂಬಂಧಿಯೇ ವೀರಶೈವನೆಂದರಿಪುದು.
ಹ್ಮ್.
ಯಥಾವತ್ ಅನುವಾದ.
ಅನುವಾದ ಅನುವಾದ.
ನೋಡಿ, ಇಲ್ಲಿ ಹೇಳ್ತಾರೆ ನೋಡಿ, ಎನ್ನ ಗುರಿ ಕೊಟ್ಟ ಪ್ರಾಣಲಿಂಗವನ್ನು ಇರಿಸಿ ಆವನಾರೋರ್ವನು ಕರಪೀಠದಲ್ಲಿ ಎನ್ನ ಗುರು ಕೊಟ್ಟ ಪ್ರಾಣಲಿಂಗವನ್ನು ಇರಿಸಿ ಯೋ ಹಸ್ತಪೀಠೆ ನಿಜಮಿಷ್ಟಲಿಂಗಂ ವಿನ್ಯಸ್ಯ ತಲ್ಲೀನ ಮನಪ್ರಚಾರ.
ನಿಜ. ಹೌದು.
ಅಂದ್ರೆ ಆ ಶಿವಲಿಂಗದಲ್ಲಿ ಮನಸ್ಸನ್ನ ನೆಟ್ಟು, ಅಂದ್ರೆ ನೋಡಿ, ಆ ಶಿವಲಿಂಗದಲ್ಲಿ ಮನವನೇಯ್ದಿದ ಮನಸ್ಸಂಚಾರವುಳ್ಳಾತನಾಗಿ ಬಾಹ್ಯಕ್ರಿಯಾ ಸಂಕುಲ ನಿಸ್ಪೃಹ ಆತ್ಮ ಹೊರಗಣ ಕ್ರಿಯಾ ಸಮೂಹದಲ್ಲಿ ಬಯಕೆ ಎಳೆದು ಬಾಹ್ಯಕ್ರಿಯೆ ಬಾಹ್ಯಕ್ರಿಯೆಗಳಿಂದ ನಿಸ್ಪೃಹನಾಗಿ, ಹ್ಮ್ ಯಾವ ಕಡೆನೂ ಮನಸ್ಸನ್ನು ಹರಿಸ್ದೆ ಹೊರಗಣ ಕ್ರಿಯಾ ಸಮೂಹದಲ್ಲಿ ಬಯಕೆ ಎಳೆದು ಬುದ್ಧಿಯುಳ್ಳಾತನಾಗಿ ನೋಡಿ, ಸಂಪೂಜಯತ್ಯಂಗ ಸವೀರಶೈವ ತನ್ನ ಪ್ರಾಣಲಿಂಗಮಂ ಪೂಜಿಸುತ್ತೀಹನು.
ನೆಟ್ಟು. ಹ್ಮ್ ಹ್ಮ್. ನಿಸ್ಪೃಹನಾಗಿ. ಹೌದು.
ಆ ಪ್ರಾಣಲಿಂಗಾರ್ಚಕನಾಗಿರ್ತಕ್ಕಂಥ ಲಿಂಗಾಂಗ ಸಂಬಂಧಿಯೇ ವೀರಶೈವನೆಂದರಿವುದು.
ಎಂಥ ಅದ್ಭುತವಾದಂಥ ಮಾಹಿತಿಗಳನ್ನ ಕೊಟ್ಟಾರವರು.
ಹಾ
ಅಂದ್ರೆ ಇಲ್ಲಿ ಎಲ್ಲ ವಚನಕಾರರನ್ನು ನೋಡಿದ್ರೆ ಅತ್ಯಂತ ಆಧ್ಯಾತ್ಮಿಕವಾದಿಗಳಾಗಿದ್ರು ಅವರು ಅಂತ ಬಹಳ ಸ್ಪಷ್ಟ ಆಗುತ್ತೆ ಅವ್ರದ್ದು.
ಅಲ್ಲ, ಖಂಡಿತವಾಗ್ಲೂ ಖಂಡಿತ ಯಾರೂ ಡಾಂಬಿಕರಾಗಿರ್ಲಿಲ್ಲ.
ಹ್ಮ್. ಅಂದ್ರೆ ಲೌಕಿಕವನ್ನ ಉದಾಹರಣೆಯಾಗಿ ತಗೊಂಡ್ರು ಸಹ ಪಾರಮಾರ್ಥವನ್ನ ಅದರಲ್ಲಿ ಪ್ರತಿಪಾದಿಸುವಂತದ್ದು ಅವ್ರದ್ದು ಸಾಧನೆ ಮಾಡಿದ್ರು.
ಹೌದೌದು, ಅವ್ರು ಅವರು ಸಾಧನೆ ಸಾಧನೆ ಮಾಡ್ಕೊಂಡು ಸಾಧನೆ ಮಾಡಿದ್ರು ಅವರು ಸಾಧನೆ ಮಾಡಿದ್ರು ಅವರು. ಹಾ
ಆದ್ರೆ ಇವತ್ತು ಪಾರಮಾರ್ಥ ಇರ್ಲಾರ್ದಂತ ಜನಗಳೇ ಇದ್ರ ಬಗ್ಗೆ ಮಾತಾಡುವಂತ ಜಾಸ್ತಿ ಆಗ್ಬಿಟ್ಟದ.
ಹಾ ನೋಡಿ, ಚನ್ನಬಸವಣ್ಣವರು ಒಂದು ವಚನದಲ್ಲಿಯೂ ಕೂಡ ಅಷ್ಟೇ, ನೋಡಿ, ವೀರಶೈವ ಸಮ್ಮತವಾಗಿ ಷಡ್ವಿಧ ಬ್ರಹ್ಮಾದ್ವೈತದಲ್ಲಿ ಪರವಶನಾಗಿ ಬಾಹ್ಯೋಪಚಾರಗಳ ಅಡಗಿ ತನ್ನ ತಾನೇ ಬೇರ್ಪಡಿಸಿ ನಿಂದು ಅಖಂಡಮಾದ ಪರಿಯಂತೆಂದೊಡೆ ಅಂದುಬಿಟ್ಟು ಸಾಕ್ಷಿ ಯೋಹಸ್ತಪೀಠ ಶ್ಲೋಕ ಎಂದುದಾಗಿ ನೋಡಿ ಅಲ್ಲಿ ಅನುವಾದ ಹೇಳ್ತಾನೆ.
ಹೋ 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 ಹೋ
ತನ್ನ ಕರ ಸರೋಜ ಪೀಠಾಗ್ರದೊಳು ಮೆರೆವ ಇಷ್ಟ ಬ್ರಹ್ಮದಲ್ಲಿ ತೃಪ್ತನಾಗಿ ಬಾಹ್ಯವೆನ್ನದೇ ಬಾಹ್ಯಾಭ್ಯಂತರವೆನ್ನದೇ ರಾಜಯೋಗಿಯಾಗಿ ಅಲ್ಲಿ ಸೈವೆರಗಾದ ನಿಜ ಶರಣನಲ್ಲಿಯೇ ಸನ್ನಿಹಿತ ನಮ್ಮ ಕೂಡಲ ಚನ್ನ ಸಂಗಮ ದೇವ.
ಹ್ಮ್ ಹ್ಮ್ ಸಣ್ಣ ಸಣ್ಣ
ನೋಡಿ, ಆ ಶ್ಲೋಕದ ಭಾವಾನುವಾದ, ಶ್ಲೋಕವನ್ನು ಉಲ್ಲೇಖ ಮಾಡಿದ್ದಾರೆ, ಭಾವವನ್ನು ಕೂಡ ಅಲ್ಲಿ ಉಲ್ಲೆ ಉಲ್ಲೇಖ ಮಾಡಿದ್ದಾರೆ ಉಲ್ಲೇಖ ಮಾಡಿದ್ದಾರೆ.
ಹೌದು, ಭಾವವನ್ನು ಉಲ್ಲೇಖ ಉಲ್ಲೇಖ ಮಾಡಿದ್ದಾರೆ. ನಿಜ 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 ನಿಜ.
ಆಮೇಲೆ ಬಸವಣ್ಣವ್ರದ ಇನ್ನೊಂದು ವಚನ
ಹ್ಮ್
ನಾನು ಹೇಳಿದ್ನಲ್ಲ ಈಗ, ಬಸವಣ್ಣವ್ರು ಮುಂದಕ್ಕೆ ಬರೋದು ಬೇಡ, ಯಾಕೆಂದ್ರೆ ವಚನಕಾರರ ಬಗ್ಗೆ ಮಾತಾಡಬೇಕಾದ್ರೆ ಇವತ್ತು ಬಸವಣ್ಣನೇ ಪ್ರಮುಖ ವ್ಯಕ್ತಿ, ಕೇಂದ್ರ ವ್ಯಕ್ತಿ.
ಅದೇ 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 ಮುಂದಕ್ಕೆ ಬರೋದು ಬೇಡ. ಪ್ರಮುಖ ವ್ಯಕ್ತಿ. ಹೌದು ಹೌದು, ಪ್ರಧಾನವಾಗಿ ನೋಡಿ.
ಅಂದ್ರೆ ಅವರೇ ಪ್ರಭಾವಿತರಾಗಿದ್ರು ಅನ್ನೋದನ್ನ ನಾನು ಸಮರ್ಥನೆ ಮಾಡಬೇಕಾಗಿದೆ.
ಹೌದು ಹೌದು,
ವೇದೋಪನಿಷದ ಆಗಮಗಳಿಂದ ಅವರು ಪ್ರ ಪ್ರಭಾವಿತರಾಗಿದ್ರು ಬಸವಣ್ಣವರು ಅನ್ನೋದನ್ನು ಹೇಳ್ಬೇಕಾಗಿದೆ.
ಪ್ರಭಾವಿತರಾಗಿ ಬಸವಣ್ಣ. ಎಸ್.
ಅದಕ್ಕೆ ನೋಡಿ, ಏನು ಬಂದಿರಿ ಹದುಳಿದ್ದರೆ ಎಂದಡೆ ನಿಮ್ಮ ಸರಿ ಹಾರಿ ಹೋಗುವುದೇ, ಪ್ರಸಿದ್ಧವಾಗಿರೋ ವಚನ.
ಹ್ಮ್ ಹಾರಿ ಹೋಗೋದೆ. ಹೌದು ಹೌದು.
ನೋಡಿ, ಶಿವಧರ್ಮದಲ್ಲಿ ಉಲ್ಲೇಖವಾಗಿರ್ತಕ್ಕಂಥ ಶ್ಲೋಕದ ಪ್ರಭಾವ ಇದು. ಯದಿ ನಾಮ ನ ದೇಯಂ ಸ್ಯಾತ್ ಸಂಪ್ರಾಪ್ತಾಯಾರ್ಥಿನೇ ಗೃಹಂ ಕಿಂ ವಾಕ್ಯಾನ್ನಪಿ ನಷ್ಟಾನೇ ಪ್ರಿಯಾಣ್ಯನುಗತಾನಿ ಚ.
ಹ್ಮ್
ಮನೆಗೆ ಆಗಮಿಸಿದಂತಹ ಅತಿಥಿಗಳಿಗೆ ಕೊಡೋದಕ್ಕೆ ಏನೂ ಇಲ್ಲದೆ ಇದ್ರು ಪ್ರೀತಿಯಿಂದ ಮಾತನಾಡುವ ವಾಕ್ಯಗಳು ಇಲ್ಲವೇ?
ಹ್ಮ್ ಹ್ಮ್ ಹ್ಮ್
ಏ ನೋಡಿ, ಕುಳ್ಳಿರೆಂದರೆ ನೆಲ ಕುಳಿ ಹೋಗುವುದೇ, ಒಡನೆ ನುಡಿದಡೆ ಸಿರ ಹೊಟ್ಟೆಯೊಡೆಯುವುದೇ, ಕೊಡಲಿಲ್ಲದಿದ್ದರೊಂದು ಗುಣವಿಲ್ಲದಿದ್ದಡೆ ಮೂಗ ಕೊಯ್ಯುವುದ ಮಾಬನೆ ಕೂಡಲ ಸಂಗಮ ದೇವಯ್ಯ.
ಹೋಗುದೆ. ಹ್ಮ್ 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 ಹ್ಮ್
ಇದು ಶಿವ ಶಿವಧರ್ಮದ್ದು. ಇದು ಶಿವಧರ್ಮದಿಂದ ಈ ಶ್ಲೋಕದಿಂದ ಪ್ರಭಾವಿತರಾಗಿರ್ತಕ್ಕಂಥ.
ಶಿವಧರ್ಮ ಅಲ್ಲ, ಇವತ್ತಿನ ಪ್ರತಿಪಾದಕರಿಗೆ ಈ ವಚನ ಬಹಳ ಅರ್ಥಪೂರ್ಣವಾದಂತ ಮಾರ್ಗದರ್ಶನ ಕೊಡ್ತದೆ.
ಹಾ ಹಾ ಅದೇ. ಆಮೇಲೆ ಇನ್ನೊಂದು ವಚನ ಬಸವಣ್ಣವ್ರದ್ದು, ಒಂದಲ್ಲ ಎರಡು. ಹೊತ್ತಾರೆ ಎದ್ದು ಅಗ್ಗವಣಿ ಪತ್ರೆಯ ತಂದು ಹೊತ್ತು ಹೋಗದ ಮುನ್ನ ಪೂಜಿಸು ಲಿಂಗವ, ಹೊತ್ತು ಹೋದ ಬಳಿಕ ನಿನ್ನ ನಾರು ಬಲ್ಲರು, ಹೊತ್ತು ಹೋಗದ ಮುನ್ನ ಮೃತ್ಯು ಒಯ್ಯದ ಮುನ್ನ ತೊತ್ತು ಕೆಲಸ ಮಾಡು ಕೂಡಲ ಸಂಗಮ ದೇವನ.
ಅಗ್ಗವಣಿ ಪತ್ರಯ ತಂದು. ಹೌದು ಹೌದು. ಕೂಡಲ ಸಂಗಮ ದೇವ.
ಒಂದು.
ಹೌದು.
ಇನ್ನೊಂದು ವಚನ ಅಲ್ಲೇ ಸಮೀಪದಲ್ಲೇ ಇದೆ, ಇದು ನೂ ನೂರ ಎಪ್ಪತ್ತೆರಡು ನೂರ ಅರವತ್ತೊಂದನೇದು.
ಹ್ಮ್ ಹ್ಮ್ ಏಕೆ
ನೆರೆ ಕೆನ್ನೆಗೆ ತೆರೆಗಲ್ಲಕ್ಕೆ ಶರೀರ ಗೂಡು ಹೋಗದ ಮುನ್ನ, ಹಲ್ಲು ಹೋಗಿ ಬೆನ್ನು ಬಾಗಿ ಅನ್ಯರಿಗೆ ಹಂಗಾಗದ ಮುನ್ನ, ಕಾಲ ಮೇಲೆ ಕೈಯ ನೂರಿ ಕೋಲ ಹಿಡಿಯದ ಮುನ್ನ, ಮುಪ್ಪಿನ ದೊಪ್ಪ ಒಳಿಯದ ಮುನ್ನ, ಮೃತ್ಯು ಮುಟ್ಟದ ಮುನ್ನ ಪೂಜಿಸಿ ಕೂಡಲ ಸಂಗಮ ದೇವನ.
ಮುನ್ನ ಮುಗದ ಮುನ್ನ ದೇವ. ಹೌದು.
ನೋಡಿ, ಈ ಎರಡು ವಚನಗಳಿಗೆ ಮೂಲ ಸೂಕ್ಷ್ಮಾಗಮದ ಶ್ಲೋಕ.
ಹ್ಮ್ ಹೋ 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 ಹೋ.
ಯಾವತ್ ಕರಣ ಸಾಮರ್ಥ್ಯಂ ಜರಾ ಯಾವನ್ನ ಸಂಸ್ಪೃಶೇತ್ ಸ್ಥಿರತ್ವಂ ಮನಸೋ ಯಾವತ್ ತಾವತ್ ಕುರ್ಯಾತ್ ಶಿವಾರ್ಚನ.
ಹ್ಮ್ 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 ಹ್ಮ್
ಯಾವತ್ ಕರಣ ಸಾಮರ್ಥ್ಯಂ, ಕರಣ ಅಂದ್ರೆ ಇಂದ್ರಿಯ, ನಮಗೆ ಇಂದ್ರಿಯ ಸಾಮರ್ಥ್ಯ ಇರುವಾಗಲೇ ಇರುವಾಗಲೇ ಜರ ಯಾವನ್ನ ಸಂಸ್ಪೃಶೆ, ಜರ ಅಂದ್ರೆ ಮುಪ್ಪು, ಮುಪ್ಪು ನಮ್ಮನ್ನ ಮುಟ್ಟುವುದಕ್ಕೆ ಮುಂಚೆನೆ, ಮುಪ್ಪು ಬಾರದ ಮುನ್ನ.
ಇಂದ್ರಿಯ. ಹ್ಮ್ ಹ್ಮ್ ಮುಪ್ಪು ಬರುತ್ತೆ ಮುಂಚೆನೆ. ಹೌದು ಹೌದು.
ಸ್ಥಿರತ್ವ ಮನಸೋ ಯಾವತ್, ಏನು ಮನಸ್ಸಿನಲ್ಲಿ ಸ್ಥಿರತೆ ಇರು ಎಲ್ಲಿವರೆಗೆ ಇರುತ್ತೋ ಅಲ್ಲಿವರೆಗೆ.
ಅಲ್ಲಿವರೆಗೂ.
ಕುರ್ಯ ಶಿವಾರ್ಚಪನಂ, ನೀನು ಶಿವಪೂಜೆಯನ್ನ ಮಾಡು.
ಮಾಡು ಅಂತ.
ಏನು ವ್ಯತ್ಯಾಸ ಇದೆ ಇಲ್ಲಿ?
ಏನೂ ಇಲ್ಲ. <laughs> ಇಲ್ಲಕ್ಕೆ.
ನೆರೆಗಲ್ಲಕ್ಕೆ ತೆರೆಗಲ್ಲಕ್ಕೆ ಶರೀರ, ಇದು ವಿಸ್ತಾರವಾಗಿ ಬಿಡಿಸಿ ಹೇಳಿದ್ದಾರೆ ನೋಡಿ.
ಹೌದು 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 ಹೌದು.
ತೆರೆಗಲ್ಲಕ್ಕೆ ಶರೀರ ಗೂಡು ಹೋಗದ ಮುನ್ನ, ಹಲ್ಲು ಹೋಗಿ ಬೆನ್ನ ಬಾಗಿ ಅನ್ಯರಿಗೆ ಹಂಗಾಗದ ಮುನ್ನ, ಕಾಲ ಮೇಲೆ ಕೈಯನೂರಿ ಕೋಲ ಹಿಡಿಯದ ಮುನ್ನ, ಮುಪ್ಪಿಂದೊಪ್ಪ ಒಳಿಯದ ಮುನ್ನ, ಮೃತ್ಯು ಮುಟ್ಟದ ಮುನ್ನ, ಹಾ ಪೂಜಿಸು ಕೂಡಲ ಸಂಗಮ ದೇವನ.
ಹೌದು. ಸಂಗಮ ದೇವ ಅಂದ್ರೆ ನಿನ್ ಲಿಂಗವನ್ನು ಪೂಜಿಸಿ ನೀನು ಉದ್ಧಾರ ಆಗುವಂತ.
ಹಾ ನಿಮಗೆ ಅಂದ್ರೆ
ಅಂದ್ರೆ ಇದು ಒಂದು ಇನ್ನೊಂದು ಸ್ಪಷ್ಟನೆಯನ್ನು ಕೊಡ್ತದ ಗುರುಗಳೇ. ಈ ಬಹಳಷ್ಟು ಜನ ಏನಾಗಿದೆ, ಲಿಂಗ ಪೂಜೆ ಇವತ್ತು ಯಾಕಪ್ಪ ಮಾಡ್ತಾ ಇಲ್ಲ ಸ್ವಾಮಿ, ಇನ್ನೂ ನಮ್ಗೆ ವಯಸ್ಸಾಗಿಲ್ಲ ತಡ್ರಿ ಅಂತಂದೇಳಿ ಅರವತ್ತು ವರ್ಷದ ಮೇಲೆ ಮಾಡ್ಬೇಕು ಅನ್ನುವಂತ ಪರಿಕಲ್ಪನೆ ಬಂದ್ಬಿಟ್ಟಾರ್ರಿ.
ಹಾ ಅಲ್ಲ, ನೀವು ಯಾವುದೇ ಆಗಲಿ, ನಿಮ್ ಮೊದ್ಲಿಂದ ಯಾವುದೇ ಮಾಡಿದ್ರು ಅಭ್ಯಾಸ ಇದ್ರೆ ತಾನೇ ಅಮಲು ಮಾಡೋದು.
ಹೌದು ಹೌದು.
ನೀವು ಅರವತ್ತು ವರ್ಷದಲ್ಲಿ ಏನು ಮಾಡೋದಕ್ಕಾಗೋದಿಲ್ಲ.
ಏನು ಮಾಡಕ್ಕಾಗಲ್ಲ,
ನಾನು ಅರವತ್ತು ವರ್ಷ ರಿಟೈರ್ಡ್ ಆಗೋವರೆಗೂ ನಾನು ಬರವಣಿಗೆ ಓದೋದು ಮಾಡದೇ ಇದ್ದಿದ್ರೆ ಅರವತ್ತಾದ್ಮೇಲೆ ಏನು ಮಾಡ್ತಾ ಇದ್ದೆ?
ಏನು ಮಾಡ್ತಾ ಇದ್ದಿಲ್ಲ.
ನಾನು ಎಲ್ಲರಂಗೆ ಊಟ ತಿಂಡಿ ಮಾಡಿಕೊಂಡು ಹೊರಗಡೆ ಸುತ್ತಾಡಿಕೊಂಡು ಅದು ಇದು ಮಾಡಿಕೊಂಡು ಇರ್ತಾ ಇದ್ದೇನೆ. ಏನು ಸಾಹಿತ್ಯ ಸಂಗೀತ ಕಲಾವಿಹೀನಃ ಸಾಕ್ಷಾತ್ ಪಶುಪುಚ್ಛ ವಿಷಾಣಹೀನಃ ಅಂತ ಹೇಳ್ತಾರಲ್ಲ, ಹಂಗೆ ತೃಣಂನ ಕಾದನ್ನಪಿ ಜೀವನ್ಮಾನಃ ತದ್ಭಾಗದೇಯಂ ಪರಮಂ ಪಶೂನಾಂ ಅಂತ.
ಹೌದು. ಅಂದ್ರೆ ಸಮಾಜದಲ್ಲಿ ಇದೊಂದು ಭಾವ ಇತ್ತೀಚೆಗೆ ಲಿಂಗ ಯಾಕೆ ಕಟ್ಟಿಲ್ಲ, ನಿನ್ನು ಮದುವೆ ಆಗಿಲ್ಲ ಸುಮಾರೆ, ಮದುವೆ ಕಾಲ ಬಂದಾಗ ಕಟ್ಟಿಸ್ತೀವಿ ಅಂತ ಅನ್ನೋ ಪರಿಸ್ಥಿತಿಗಿದೆ.
ಹ್ಮ್ ಹ್ಮ್ ಹಾ ಹಂಗೆ ಹಂಗೆ ಹ್ಮ್ ಹ್ಮ್ ಹೌದು. ಹಾ ಆಮೇಲೆ ಹೀಗೆ ಈ ಇನ್ನೊಂದು ಬಸವಣ್ಣವರ ವಚನ
ಹ್ಮ್ ಹ್ಮ್
ಏನು, ಲೇಸೆಯನ್ನೇ ಕಳಿಸಿಕೊಂಡು ಐದು ದಿವಸ ಬದುಕಿದಡೇನು, ಆ ಪ್ರಸಿದ್ಧವಾಗಿರೋ ವಚನ ನೋಡಿ.
ಹ್ಮ್
ಇದು ಒಂದು ಸುಪ್ರಸಿದ್ಧವಾಗಿರ್ತಕ್ಕಂಥ ಸುಭಾಷಿತ, ನನಗೆ ಮೂಲ ಎಲ್ಲಿ ಅನ್ನೋದು ಸಿಕ್ಲಿಲ್ಲ. ಜೀವಿತಂ ಶಿವಭಕ್ತಾನಂ ವರಂ ಪಂಚದಿನಾನಿ ಚ ಅಜಕಲ್ಪ ಸಹಸ್ರೇಭ್ಯೋ ಭಕ್ತಿಹೀನಸ್ಯ ಶಾಂಕರಿ.
ಹೌದು.
ನಾಜಕಲ್ಪ ಸಹಸ್ರಾಣಿ, ಅದನ್ನ ಇವರು ಉಲ್ಲೇಖ ಮಾಡ್ತಾರೆ, ಆದ್ರೆ ಈ ತಾತ್ಪರ್ಯವನ್ನು ಹೇಳ್ತಾರೆ.
ಹ್ಮ್ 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 ಶಿವಭಕ್ತ
ಜೀವಿತಂ ಶಿವಭಕ್ತಾನಂ ವರ ಪಂಚದಿನಾನಿ ಚ, ಒಬ್ಬ ಶಿವಭಕ್ತ ಐದು ದಿವಸ ಅವನು ಬದುಕಿದ್ರು ಕೂಡ ಸಾಕು. ಅಜಕಲ್ಪ ಸಹಸ್ರೇಭ್ಯೋ ಭಕ್ತಿಹೀನಸ್ಯ ಶಾಂಕರಿ, ಅವನು ಭಕ್ತಿ ಇಲ್ಲದೆ ಒಂದು ಸಾವಿರ ವರ್ಷ ತನ್ನ ಬದುಕು ಏನ್ ಪ್ರಯೋಜನ?
ಸಾವಿರ ವರ್ಷ ಬದುಕು ಪ್ರಯೋಜನ ನಿಜ.
ಏನು ಪ್ರಯೋ ಅದನ್ನೇನ್ ಮಾಡ್ತಾರೆ ಇವರು? ಏ ಲೇಸೆನಿಸಿಕೊಂಡು ಐದು ದಿನ ಬದುಕಿಡದಡೇನು, ನಾಲ್ಕು ದಿನ ಬದುಕಿಡದಡೇನು, ಮೂರು ದಿವಸ, ಎರಡು ದಿವಸ ಆ ಹೇಳ್ಬಿಟ್ಟು ಎಂದುದಾಗಿ ಕೂಡಲ ಸಂಗನ ಶರಣರ ವಚನದಲ್ಲಿ ಲೇಸೆನಿಸಿಕೊಂಡು ಒಂದು ದಿವಸ ಬದುಕಿದಡೇನು.
ಹೌದು ಹೌದು ಹೌದು. ನಿಜ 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 ನಿಜ.
ಆ ಆ ಶ್ಲೋಕವನ್ನು ಉಲ್ಲೇಖ ಮಾಡ್ತಾರೆ ಅವರು. ಮತ್ತೆ ಉಳ್ಳವರು ಶಿವಾಲಯವ ಮಾಡುವರು, ನಾನೇನ ಮಾಡುವೆ ಬಡವನಯ್ಯ ಇದೆಯಲ್ಲ, ಎಲ್ಲಿದು?
ಬಹಳ ಸಿದ್ಧವಾದ ವಚನ ಇದು. ಹೌದು ಹೌದು.
ಸೂಕ್ಷ್ಮಾಗಮ.
ಹ್ಮ್ ಹ್ಮ್ ಹ್ಮ್
ದೇಹೋ ದೇವಾಲಯ ಪ್ರೋಕ್ತೋ ಜೀವೋ ದೇವ ಸದಾಶಿವ ಇತಿ ನಿಶ್ಚಿತ ಸದ್ಭಾವ ಪಿಂಡಜಂ ಲಿಂಗ ಮುಚ್ಯತೆ.
ಹ್ಮ್ ಹ್ಮ್ ಹ್ಮ್
ದೇಹೋ ದೇವಾಲಯ ಅನ್ನೋದಿದೆಯಲ್ಲ ನೋಡಿ, ಅದನ್ನ ಡೆವಲಪ್ ಮಾಡಿದ್ದಾರೆ.
ಡೆವಲಪ್ ಮಾಡಿದ್ರು.
ದೇಹ ಅಂದಮೇಲೆ ದೇವಾಲಯ ಅಂದಮೇಲೆ ಅದಕ್ಕೆ ಇದು ಇರಬೇಕು, ಒಂದು ಕಳಶ ಇರಬೇಕು, ಕಂಬಗಳಿರ್ಬೇಕೆಲ್ಲ ಇರಬೇಕಲ್ಲ, ಅದನ್ನು ಇವರು ಡೆವಲಪ್ ಮಾಡ್ತಾರೆ ನೋಡಿ.
ಹೌದು. ಹ್ಮ್ ಹ್ಮ್
ಅಲ್ಲಿ ಕಾನ್ಸೆಪ್ಟ್ ಅಲ್ಲಿ ಪೂರ್ತಿ.
ಇಲ್ಲ, ಅನೇಕ ವಚನಗಳನ್ನ ಗಮನಿಸ್ಬಿಟ್ರೆ ಇವತ್ತು ಯಾಕೆ ಇವರು ಈ ವಿಚಿತ್ರವಾದಂಥ ನಡೆ ಇದ್ದ ಇವ್ರು ಹೋಗ್ತಾ ಇದಾರೆ ಅನ್ನುವಂಥದ್ದೇ ಒಂದು ದೊಡ್ಡ ಪ್ರಶ್ನೆ ಆಗ್ಬಿಡುತ್ತೆ.
ಹ್ಮ್ ಅಲ್ಲ, ಹಾ
ಬಸವಣ್ಣವ್ರನ್ನ ಎಲ್ಲರೂ ಹೆಂಗ್ ಬೇಕಾದಂಗೆ ಬಳಕೆ ಮಾಡ್ಕೊಳ್ಳೋಂಥ ಅದಾಗ್ಬಿಡುತ್ತೆ ಅದು.
ಅದ ಅದನ್ನ ಸರಿಯಾಗಿ ಎಷ್ಟು ಜನ ಅವನ್ನ ಡೈಜೆಸ್ಟ್ ಮಾಡ್ಕೊಳ್ಬಲ್ರು, ಅರ್ಥಿಸಿಸ್ಕೊಳ್ಬಲ್ರು.
ಹೌದು ಹೌದು.
ನಾನು ಕೇಳ್ತಾ ಇರ್ತೇನೆ ಕೆಲವು ಕಡೆ ಎಲ್ಲ.
ಹ್ಮ್
ಬಸವಣ್ಣನವರ ನಲವತ್ತೈದು ವಚನನೇ ಪ್ರಸಿದ್ಧ ಭಾಷಣಕಾರರು, ವಚನ ಅಥಾರಿಟಿ ಅನ್ನೋರು ಬಳಸ್ಕೊಳ್ಳೋದು.
ಹ್ಮ್ ಹೌದು,
ನಲವತ್ತಾರನೇ ವಚನ ಯಾವನೂ ಮುಟ್ಟೋದಿಲ್ಲ.
ಮುಟ್ಟೋದೇ ಇಲ್ಲ. ಕರೆಕ್ಟ್.
ಯಾಕೆ ಅಂದ್ರೆ ಅಲ್ಲಿ ಸಿದ್ಧಾಂತ ಅಡಗಿದೆ.
ಸಿದ್ಧಾಂತ ಹೋ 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 ಗೊತ್ತಿಲ್ಲ.
ಸಿದ್ಧಾಂತ ಸಿದ್ಧಾಂತ ಇವರು ಗೊತ್ತಿಲ್ವಲ್ಲ, ಅದಕ್ಕೆ ಅವ್ನು ಮುಟ್ಟಕ್ಕೆ ಹೋಗೋದಿಲ್ಲ. ಅವನು ಸಾಮಾಜಿಕವಾಗಿರ್ತಕ್ಕಂತಹ ಇವೇನಿದೆಯಲ್ಲ, ಧಾರ್ಮಿಕವಾಗಿರ್ತಕ್ಕಂತಹ ಇವು ಸಾಮಾಜಿಕವಾಗಿರ್ತಕ್ಕಂತಹವು, ಅವುಗಳನ್ನ ಉಲ್ಲೇಖ ಮಾಡ್ತಾರೆ.
ವಚನಗಳು. ಹ್ಮ್
ಅವನು ಕೂಡ ಹಿನ್ನೆಲೆ ಗೊತ್ತಿಲ್ಲದೆ ಏನೇನೋ ಹೇಳ್ತಾರೆ, ಹಿನ್ನೆಲೆ ಗೊತ್ತಿಲ್ಲ.
ಹೌದು ಹೌದು ಹೌದು.
ನೋಡಿ, ಇನ್ನೊಂದು ದೇವರ ದಾಸಿಮ ಎಂದು ವಚನ. ನಿಡಿದೊಂದು ಕೋಲನು ಕಡಿದು ಎರಡು ಮಾಡಿ, ಅಡಿಯ ಹೆಣ್ಣು ಮಾಡಿ, ಒಡೆತನವ ಗಂಡು ಮಾಡಿ, ನಡುವೆ ಹೊಸೆದೊಡೆ ಹುಟ್ಟಿದ ಕಿಚ್ಚು ಹೆಣ್ಣೋ ಗಂಡೋ ರಾಮನಾಥ.
ರಾಮನಾಥ.
ಇದು ಶ್ವೇತಾಶ್ವತರೋಪನಿಷತ್ತಿನ ಒಂದು ಮಂತ್ರ.
ಓಹೋ ಹೋ.
ಸ್ವದೇಹ ಮರಣಿಂ ಕೃತ್ವ ಪ್ರಣವಂ ಚೋತ್ತರಾರಣಿಂ ಧ್ಯಾನ ನಿರ್ಮತನಾಭ್ಯಾಸ ದೇವಂ ಪಶ್ಯೆ ನಿಗೂಢವತು.
ಹ್ಮ್ ಓ ಹೋ ಹೋ.
ಶ್ವೇತಾಶ್ವತರೋಪನಿಷತ್ತಿನ ಈ ಮಂತ್ರದ ಭಾವಾನುವಾದ.
ಅದೇ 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 ಅದೇ.
ಹ್ಮ್ ಆಮೇಲೆ ಅದೇ ದೇವರ ದಾಸಿಮಯಿಂದ ಇನ್ನೊಂದು ವಚನ.
ಹ್ಮ್
ಒಡಲುಗೊಂಡೆನಾಗಿ ಮೃಡ ನಿಮಗೆ ಹಗೆಯಾದನಯ್ಯ, ಆನು ಒಡಲುಗೊಂಡೆ ಗೊಂಡೊಡೆಯನು ಕಡಲೊಣಗಣ ಬೊಬ್ಬುಳಿಕೆ ಕಡಲೊಳಗೆ ಅಳಿವಂತೆ ಎನ್ನೊಡಲು ಅಳಿದು ಹೋದರೇನು ಪ್ರಾಣ ನಿಮ್ಮ ಎಡೆಯಲಡಗುವುದಯ್ಯ ರಾಮನಾಥ.
ಹ್ಮ್ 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 ಹ್ಮ್
ಹ್ಮ್ ಎಲ್ಲಿದಿದು ಅಂದ್ರೆ ಮುಂಡಕೋಪನಿಷತ್ತು.
ಓಹೋ ಹೋ ಹೋ ಹೋ.
ಯಥಾ ನದ್ಯಃ ಸ್ಯಂದಮಾನಾಃ ಸಮುದ್ರೇ ಸ್ಥಂ ಗಚ್ಚಂತಿ ನಾಮರೂಪೇ ವಿಹಾಯ ತಥಾ ವಿದ್ವಾನ್ ನಾಮರೂಪಾದ್ ವಿಮುಕ್ತಃ ಪರಾತ್ಪರಂ ಪುರುಷಂ ಉಪೈತಿ ದಿವ್ಯಂ. ಉಪನಿಷತ್ತಿಂದ ಇದು, ಮುಂಡಕೋಪನಿಷತ್ತಿಂದ ಇದು.
ಹ್ಮ್
ಅದನ್ನ ಸಿದ್ಧಾಂತ ಶಿಖಾಮಣಿಯಲ್ಲಿ ಜಲೇ ಜಲಮಿ ವನ್ಯಸ್ತೌ ವನ್ಹೌ ವನ್ಹಿರಿವಾರ್ಪಿತಃ ಪರಬ್ರಹ್ಮಣಿ ಲೀನಾತ್ಮ ವಿಭಾಗೇನ ನ ದೃಶ್ಯತೆ ಅಂತ ಸಿದ್ಧಾಂತ ಶಿಖಾಮಣಿಯಲ್ಲಿ ಆ ಪ್ರಭಾವಿತರಾಗಿ ಆ ಶ್ಲೋಕವನ್ನು ಬರೀತಾರೆ.
ಹ್ಮ್ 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 ಆ ಶ್ಲೋಕವನ್ನ ಬರೀತಾರೆ.
ಆ ಶ್ಲೋಕವನ್ನು ಬರೀತಾರೆ. ಇಲ್ಲಿ
ಅಂದ್ರೆ ವಚನಕಾರರ ಆ, ಎಲ್ಲ ಬೇರುಗಳು ವೇದಾಗಮ ಉಪನಿಷತ್ತುಗಳಲ್ಲಿ ಇದಾವೆ ಅಂತಕ್ಕಂಥದ್ದು.
ಹೌದು, ಖಂಡಿತವಾಗ್ಲು ಖಂಡಿತವಾಗ್ಲು ಅದು ಬಿಟ್ಟಿಲ್ಲಕ್ಕೆ ಇಲ್ಲ.
ಹ್ಮ್ ಹ್ಮ್
ಹಾ ನೋಡಿ, ಸಿಂಹದ ಸಿದ್ದರಾಮೇಶ್ವರದ ಒಂದು ವಚನ, ಸಿದ್ದರಾಮಂದು. ಕಣ್ಣಿಂಗೆ ಸತ್ವರಜ ತಮವೆಂಬ ತಿಮಿ ತಿಮಿರ ಕವಿದು, ಅಜ್ಞಾನವಶದಲ್ಲಿ ಸದ್ಗುರುವನ್ನು ಅನುಪಧಾವಿಸಿ ಔಷಧವ ಬೇಡಲೊಡನೆ ಶಿವಜ್ಞಾನವೆಂಬ ಅಂಜನವ ನೆಚ್ಚಿ ಎನ್ನ ಕಣ್ಣ ಮುಸುಗೆದ ಅಜ್ಞಾನವೆಂಬ ಕಾಳಿಕೆಯ ಕಂಗಳ ಕತ್ತಲೆಯ ಕೆಡಿಸಿದ ರವಿಯ ಚಂದದಂತಾಯಿತು.
ಹ್ಮ್ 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 ಹ್ಮ್
ಅದೇ ರೀತಿಯಾಗಿ ತೋಂಟದ ಸಿದ್ಧಲಿಂಗರದು ಅದೇ
ಹ್ಞೂ ರೀ.
ಛಾಯ ಇನ್ನೊಂದು ವಚನ. ಭವತಿಮಿರವೆಂಬ ಅಜ್ಞಾನದಿಂದ ಮುಸುಕಿಕೊಂಡು ಕಾಣಬಾರದೇ ಇದ್ದ ಕಣ್ಣಿಂಗೆ ಜ್ಞಾನವೆಂಬ ಅಂಜನವನಚ್ಚು ಶಿವಪಥವಿದೆಂದು ತೋರಿಸಿದ ಸದ್ಗುರುದೇವಂಗೆ ನಮೋ ನಮೋ ಎಂಬೆನಯ್ಯ ಮಹಾಲಿಂಗ ಗುರು ಶಿವಸಿದ್ದೇಶ್ವರ ಪ್ರಭುವೇ.
ಹ್ಮ್. ಹ್ಮ್. ಪ್ರಭು. ಹ್ಮ್
ಯಾವುದು ಅಂತೀರ ಇವೆರಡು ಶ್ಲೋಕಗಳಿಗೆ? ಅಜ್ಞಾನ ತಿಮಿರಾಂಧಸ್ಯ ಜ್ಞಾನಾಂಜನ ಶಲಾಕಯ ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ.
ತಿಮಿರಾಂಧಸ್ಯ ವೇ ನಮಃ ಅಂತ.
ನೋಡಿ ನೋಡಿ ಅವ್ರು ಹೇಳ್ತಾರೆ ಸ್ಪಷ್ಟವಾಗಿ, ಎನ್ನ ಕಣ್ಣ ಮುಸುಗಿದ ಅಜ್ಞಾನವೆಂಬ ಕಾಳಿಕೆಯ ಕಂಗಳ ಕತ್ತಲೆಯ ಕೆಡಿಸಿದ ರವಿಯ ಚಂದದಂತಾಯಿತ್ತು.
ಹ್ಮ್. ಹೌದು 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 ಹೌದು.
ಇವ್ರೇನ್ ಹೇಳ್ತಾರೆ? ಶಿವಪಥವಿದೆಂದು ತೋರಿಸಿದ ಸದ್ಗುರುದೇವಂಗೆ ನಮೋ ನಮೋ ಎಂಬೆನಯ್ಯ
ಎಲ್ಲ ಅದೇ ಭಾವ, ಅದೇ
ತಸ್ಮೈ ಶ್ರೀ ಗುರವೇ ನಮಃ.
ಹಿಂದಿನವರಿಂದನೇ ಪ್ರಭಾವಿತರಾಗಿ ತಮ್ಮ ಆಡು ನುಡಿಗಳಲ್ಲಿ ಅನುಭವಕ್ಕೆ ತಂದುಕೊಂಡು ಅದನ್ನ ಸ್ಪಷ್ಟವಾಗಿ ಇನ್ನೊಬ್ಬರಿಗೆ ಹೇಳುವಂತ ಪ್ರಯತ್ನ ಮಾಡಿದ್ದಾರೆ.
ಹಾ ಹಾ ಅಲ್ಲ, ಜನಗಳಿಗೆ ಅವರು ಮುಖ್ಯವಾಗಿ ಭಾಷೆ ಸಮಸ್ಯೆ ಇತ್ತು ಅನ್ನಲ್ಲ, ಅದನ್ನ ಅವ್ರು ಏನ್ ಮಾಡ್ತಾವ್ರೆ, ನೇರವಾಗಿ ಅದನ್ನ ತಮ್ಮ ಭಾಷೆಯಲ್ಲಿ, ಜನಸಾಮಾನ್ಯರ ನುಡಿ ಭಾಷೆಯಲ್ಲಿ ಅವರು ಹೇಳ್ತಾ ಇದ್ದಾರೆ ಅದನ್ನು.
ಹೌದು ಹೌದು. ಭಾಷೆಯಲ್ಲಿ ಅದನ್ನ ಹೇಳ್ತಾರೆ. ಕರೆಕ್ಟ್, ನಿಜ ನಿಜ.
ಯಾಕೆಂದ್ರೆ ಅವ್ರಿಗೆ ಇದೆಲ್ಲ ಕಷ್ಟವಾಗಿದೆ ಅನ್ನೋದು ಗೊತ್ತಲ್ಲ, ಇಂತಹ ರಹಸ್ಯ ಅವ್ರಿಗೆ ಗೊತ್ತಾಗಿತ್ತು.
ಹ್ಮ್
ಇದೆಲ್ಲ ಉದಾತ್ತ ತತ್ವಗಳಿರೋದು ಜನಸಾಮಾನ್ಯರಿಗೆ ಯಾಕೆ ಕೆಡಕ್ತಾ ಇಲ್ಲ ಅಂದ್ರೆ ಜ ಇವರಿಗೆ ಗೊತ್ತಿಲ್ಲದೆ ಇರೋ ಭಾಷೆಯಲ್ಲಿದೆ, ಅದಕ್ಕೆ ಅವ್ರ ಭಾಷೆಯಲ್ಲಿ ಹೇಳಬೇಕು ಅಂತ ಅವ್ರು ಹೇಳಿದ್ದು.
ಹ್ಮ್ ಭಾಷೆಯಲ್ಲಿ ಅದೇ ಅದೇ ಸಮಸ್ಯೆ ಆಗಿರುತ್ತೆ. ಹೌದು ಹೌದು. ಅಲ್ಲ, ಅವರ ಪ್ರಯತ್ನ, ಅವರ ಉದ್ದೇಶ, ಅವರ ದೂರಾಲೋಚನೆಗಳು ಎಲ್ಲ ಒಳ್ಳವೇ.
ಹಾ ಹ್ಮ್
ಇವತ್ತಿನವರೆಲ್ಲ ಅದನ್ನು ದುರಾಲೋಚನೆಗಳಿಗೆ ಬಳಸ್ಕೊಂಡಾರ ಹೊರತು ದೂರಾಲೋಚನೆ ಇವರಲ್ಲಿ ಕಾಣ್ತಾ ಇಲ್ಲ.
ಹೌದು ಹೌದು.